ಎಲ್ಲರಿಗೂ ನಮಸ್ತೆ, welcome to Geetha Ninganagoudar YouTube channel. So ಇವತ್ತಿನ ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ, ಬೆಟ್ಟದಷ್ಟು ಆತ್ಮವಿಶ್ವಾಸ ಇರಲಿ. ಹಾಗಾದ್ರೆ ನಮ್ಮಲ್ಲಿರ್ತಕ್ಕಂಥ ಆತ್ಮವಿಶ್ವಾಸ ನಾ ಹೇಳ್ತಾ ಇದ್ದೇನೆ, ನನ್ನ ಒಂದು ಶುಭೋದಯದ ನುಡಿಗಳಲ್ಲಿ ಹೇಳ್ಕೊತಾ ಬರ್ತಾ ಇದ್ದೀನಿ. ನಮ್ಮ ಒಂದು ಆತ್ಮವಿಶ್ವಾಸ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದು ನೋಡ್ರಿ. ಆತ್ಮವಿಶ್ವಾಸ ಅಂತಕ್ಕಂಥದ್ದು ಬೆಟ್ಟದಷ್ಟು ಇರಬೇಕು. ಅಂದರೆ ಬೆಟ್ಟವನ್ನೇ ನಾನು ಇವತ್ತೇನು ಮಾಡ್ತೇನೆ ಅಂತಂದ್ರೆ ಕರಗಿಸಿ ಅದನ್ನೇನು ಮಾಡ್ತೇನೆ ಅಂದ್ರೆ ಸರಿ ದಾರಿಗೆ ತರ್ತೇನೆ ಅಂತ ಹೇಳಿ ಅಂಥ ದೊಡ್ಡ ಆತ್ಮವಿಶ್ವಾಸವನ್ನು ನಾವು ಹೊಂದಿದಾಗ ಏನಾಗ್ತೇವೆ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಅದನ್ನು ಮಾಡಲಿಕ್ಕೆ ಆಗದೆ ಹೋದರೂ ಸಹಿತ ಏನು ಮಾಡ್ತೇವೆ, ಚಿಕ್ಕ ಪುಟ್ಟ ಒಂದು ಗುರಿಗಳನ್ನು ಮುಟ್ಟಿ ಏನು ಮಾಡ್ತೇವೆ ಅಂದ್ರೆ ಜೀವನದಲ್ಲಿ ಖುಷಿಯನ್ನು ಅನುಭವಿಸ್ತೇವೆ. ನೋಡ್ರಿ, ಕೂತಿರ್ತಕ್ಕಂಥ ಜಾಗದಲ್ಲೇ ಕೂತ್ಕೊಂಡು ಹಾಂ ನಾನು ಅದನ್ನು ಮಾಡ್ತೀನಿ, ನಾನು ಇದನ್ನು ಮಾಡ್ತೀನಿ, ಆ ಸಾಧನೆಯನ್ನು ಮಾಡ್ತೀನಿ, ಇದನ್ನು ಅಚೀವ್ ಮಾಡ್ತೀನಿ, ಅದನ್ನು ತಗೊಂಡು ಬರ್ತೀನಿ, ಇದನ್ನು ಕಳಿಸ್ಕೊಡ್ತೀನಿ. ಸೊ ಇಂಥವೆಲ್ಲವೂ ಏನಪ್ಪ ಅಂತಂದ್ರೆ ಒಣ ಒಣ ಪ್ರತಿಷ್ಠೆಗೆ ಮಾಡ್ತಕ್ಕಂಥವು ಅಂತ ಹೇಳ್ತೀವಿ. ಅಂದ್ರೆ ಹಿಮಾಲಯ ಪರ್ವತವನ್ನು ನೋಡ್ರಿ, ನೋಡಲಿಕ್ಕೆ ಬಹಳ ಅಜಾನುಬಾಹು ಇರ್ತಕ್ಕಂಥದ್ದು, ಹ್ಞೂ ನೋಡಿದ್ರೆ ಭಯ ಆಗ್ತಕ್ಕಂಥದ್ದು ಹಿಮಾಲಯ ಪರ್ವತವನ್ನು. ಹಿಮಾಲಯ ಪರ್ವತದ ಕೆಳಗಡೆ ಕೂತ್ಕೊಂಡು ನಾನು ಹಿಮಾಲಯ ಪರ್ವತವನ್ನು ಯಾವ ರೀತಿ ಏರಬೇಕು, ನಾನು ಏರ್ತೇನಾ, ನಾನು ಅದನ್ನು ರೀಚ್ ಆಗ್ತೇನಾ ಅಂಥೇಳಿ ಅಂದ್ಕೊಂಡಿದ್ದೇ ಆಗಿತ್ತಂತಂದ್ರೆ ಹಿಮಾಲಯ ಪರ್ವತವನ್ನು ಯಾರೂ ಇವತ್ತು ಏರ್ತಾ ಇರಲಿಲ್ಲ. ಅದಕ್ಕಾಗಿ ನಮ್ಮ ಒಂದು ಗುರಿಯ ಒಂದು ಸ್ಪಷ್ಟ ಚಿತ್ರಣ ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ, ಹೋ ಇದನ್ನು ನಾನು ಏನು ಮಾಡ್ತೀನಿ, ಖಂಡಿತವಾಗಿಯೂ ಮುಟ್ಟೇ ತೀರ್ತೀನಿ, ಸೊ ಈ ಬೆಟ್ಟವನ್ನು ನಾನು ಖಂಡಿತವಾಗಿಯೂ ರೀಚ್ ಆಗ್ತೀನಿ ಅಂತಕ್ಕಂಥ ಮನೋಭಾವ ಇಟ್ಕೊಂಡು ಏನು ಮಾಡ್ಬೇಕು ನಾವು, ಅದರ ಒಂದು ನಿಟ್ಟಿನಲ್ಲಿ ಏನು ಮಾಡಬೇಕು ಅಂತಂದ್ರೆ ನಮ್ಮ ಒಂದು ದಾರಿಗಳನ್ನು ಹುಡ್ಕೊಳ್ಬೇಕು, ದಾರಿಗಳನ್ನು ಕಂಡುಕೊಳ್ಬೇಕು. ಅಂದಾಗ ಏನಾಗ್ತೈತಿ ಅಂತಂದ್ರೆ ಆ ಬೆಟ್ಟವನ್ನು ರೀಚ್ ಆಗ್ಲಿಕ್ಕೆ ಸಾಧ್ಯ ಆಗ್ತೈತಿ. ಅಂದ್ರೆ ನೋಡ್ರಿ, ಜೀವನದಲ್ಲಿ ದೊಡ್ಡ ದೊಡ್ಡ ಗುರಿಗಳನ್ನು ಇಟ್ಕೋಬೇಕು ನಾವು, ಸಣ್ಣ ಪುಟ್ಟ ಗುರಿಗಳನ್ನೆಲ್ಲ ದೊಡ್ಡ ದೊಡ್ಡ ಗುರಿಗಳನ್ನು ಯಾವಾಗ ಇಟ್ಕೊಂಡು ನಾವು ಕಾರ್ಯಪ್ರವೃತ್ತರಾಗ್ತೀವಿ, ಅವಾಗ ಆ ದೊಡ್ಡ ಗುರಿಗಳ ಈಡೇರದೇ ಇದ್ರೂ ಸಹಿತ ಅದರ ಜೊತೆ ಇರತಕ್ಕಂಥ ಸಣ್ಣ ಪುಟ್ಟ ಗುರಿಗಳು ಸಹಿತ ಏನಾಗ್ತಾವು, ಈ ಬೇಗ ಈಡೇರ್ತವು ಅಂತಕ್ಕಂಥದ್ದು. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಏನು ಮಾಡಬೇಕು ಅಂತಂದ್ರೆ ದೃಢವಾಗಿರ್ತಕ್ಕಂಥ ಆತ್ಮವಿಶ್ವಾಸವನ್ನು ಹೊಂದಿರಬೇಕು. ಹ್ಞೂ ನಾನು ಮಾಡ್ತೀನಿ, ನನ್ನಿಂದ ಸಾಧ್ಯ, ಹಾಂ ನಾನು ಅದನ್ನು ಮಾಡೇ ತೀರ್ತೀನಿ, ನಾನು ಅದನ್ನು ಆ ಬಂಡೆಯನ್ನು ಎತ್ತೇ ತೀರ್ತೀನಿ. ನೋಡ್ರಿ, ಅಟ್ಲೀಸ್ಟ್ ಬಂಡೆಯನ್ನು ಎತ್ತಲಿಕ್ಕಾಗ್ಲಿ ಆಗದೆ ಇದ್ರೂ ಸಹಿತ ಏನು ಮಾಡ್ತೇವೆ ಹೇಳ್ರಿ, ಆ ಬಂಡೆಯನ್ನು ಮೂವ್ ಮಾಡ್ಲಿಕ್ಕೆ ಏನಾದರೂ ಟಿಪ್ಸನ್ನು ಯೂಸ್ ಮಾಡ್ಕೋತೀವಿ, ಹೌದಿಲ್ರಿ? ನೋಡಿ, ಕೆಳಗಡೆ ಕೋಲನ್ನು ಹಾಕ್ತಕ್ಕಂಥದ್ದು, ಹ್ಞೂ ಆದ್ರೆ ಕೆಳಗಡೆ ಇರ್ತಕ್ಕಂಥ ಮಣ್ಣನ್ನು ಸಡಿಲ್ ಮಾಡ್ತಕ್ಕಂಥದ್ದು. ನೋಡ್ರಿ, ಈ ರೀತಿ ಮಾಡಿದಾಗ ಏನಾಕೈತಿ, ಆ ಬಂಡೆಯನ್ನು ಆಟೋಮೆಟಿಕ್ ಆಗಿ ನಾವು ರೀಪ್ಲೇಸ್ ಮಾಡ್ಬೋದು. ಸೊ ಈ ರೀತಿ ಆಲೋಚನೆ ಅಂತಕ್ಕಂಥದ್ದು ಬಹಳ ಶಾರ್ಪ್ ಆಗಿರ್ತಕ್ಕಂಥದ್ದು. ಮನುಷ್ಯನ ಆಲೋಚನೆ ಬಹಳ ಶಾರ್ಪ್ ಆಗಿರ್ತೈತಿ. ಸೊ ಅದನ್ನು ಯಾವ ರೀತಿ ನಾವು ಬಳಸ್ಕೋತೀವಿ ಅನ್ನೋದ್ರ ಮೇಲೆ ನಮ್ಮ ನಮ್ಮ ಆಲೋಚನೆಗಳು ನಿಂತಿರ್ತಾವೆ. ಸೊ ಅದಕ್ಕಾಗಿ ನೋಡ್ರಿ, ನಮ್ಮ ವಯಸ್ಸಲ್ಲೇ ಅಂದ್ರೆ ನಮ್ಮ ವಯಸ್ಸಿನವರೇ ಆಗಿರ್ತಕ್ಕಂಥವ್ರು ಸಾಕಷ್ಟು ನಾವೆಲ್ಲರೂ ಫ್ರೆಂಡ್ ಸರ್ಕಲ್ ಇರ್ತೇವೆ. ಪ್ರತಿಯೊಬ್ಬರು ಸಹಿತ ಎಲ್ಲರೂ ಗೌರ್ಮೆಂಟ್ ಜಾಬನ್ನೇ ತಗೊಂಡಿರಂಗಿಲ್ಲ. ಅವರವರ ಆಲೋಚನೆ ಮೇರೆಗೆ ಅವ್ರು ಏನು ಮಾಡಿರ್ತಾರೆ ಅಂದ್ರೆ ತಮ್ಮ ಜೀವನದಲ್ಲಿ ಸೆಟ್ಲ್ ಆಗಿಬಿಟ್ಟಿರ್ತಾರೆ.
ನನ್ನ ಏಜೆ, ನನ್ನ ವಯಸ್ಸು ಅಂದರೆ ನನ್ನ ವಯಸ್ಸೇ, ನಾನು ಓದಿರ್ತಕ್ಕಂತಹ ಶಿಕ್ಷಣವನ್ನೇ ಅವರು ಓದಿರ್ತಕ್ಕಂಥವ್ರು. ಸೊ ಹಿಂಗೆ ಕಂಪ್ಯಾರಿಸನ್ ಮಾಡಿದ್ರೆ ಏನಾಕೈತಿ ಅಂತ ಹೇಳಿದ್ರೆ, ಅವರು ಒಂದು ದೊಡ್ಡ ಹುದ್ದೆಯಲ್ಲಿರ್ತಾರೆ ಇವತ್ತಿನ ಮಿತಿ ಒಳಗೆ. ಬಟ್ ನಾವು ಏನಾಗಿರ್ತೇವೆ ಅಂತಂದ್ರೆ ಯಥಾಸ್ಥಿತಿಯಲ್ಲಿ ನಾರ್ಮಲ್ ಲೈಫನ್ನು ಲೀಡ್ ಮಾಡ್ತಿರ್ತೇವೆ. ಹಾಗಾದ್ರೆ ಅವರಿಗೂ ಮತ್ತು ನಮಗೂ ಏನು ವ್ಯತ್ಯಾಸ ಅಂತ ಹೇಳಿದ್ರೆ ಏನಂತ ಅಂತಂದ್ರೆ ದೃಢವಾಗಿರ್ತಕ್ಕಂಥ ಆತ್ಮವಿಶ್ವಾಸ. ನೋಡ್ರಿ, ನಾನು ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ರೀಚ್ ಮಾಡೇ ಮಾಡ್ತೇನೆ, ಅಲ್ಲಿವರೆಗೂ ನಾನು ಬೇರೆ ಯಾವ ಕೆಲಸಗಳಿಗೂ ಕೈ ಹಾಕೋದಿಲ್ಲ ಅಂತಕ್ಕಂಥ ಒಂದು ಆತ್ಮವಿಶ್ವಾಸ, ಬಲವಾಗಿರ್ತಕ್ಕಂಥ ಆತ್ಮವಿಶ್ವಾಸ ನಮ್ಮಲ್ಲಿರ್ಬೇಕು. ನೋಡ್ರಿ, ಹೊಟ್ಟೆ ಹಸಿವಾದಾಗ ಏನು ಮಾಡ್ತೇವೆ ಹೇಳ್ರಿ? ಊಟ ಮಾಡೋ ತನಕ ನಾವು ಬೇರೆ ಕಡೆ ಎಲ್ಲಾದರೂ ಹೋಗ್ತೀವಿ, ಏನಾದರೂ ಕೆಲಸ ಮಾಡ್ತೇವಿ? ನೋ ಚಾನ್ಸ್, ಏನೂ ಮಾಡೋದಿಲ್ಲ. ಊಟ ಆದ ತಕ್ಷಣ ಏನು ಮಾಡ್ತೀವಿ ನಾವು? ಕೆಲಸಗಳನ್ನು ಮಾಡೋಕ್ಕೆ ಹೊರಟತಕ್ಕಂಥ ಕೆಲಸಗಳನ್ನು ಪೆಂಡಿಂಗ್ ಇಟ್ಟು ಮಲ್ಕೊಂಡ್ಬಿಡ್ತೇವೆ. ಸೊ ಏನು ಅಂತ ಹೇಳಿದ್ರೆ, ನಮ್ಮ ಒಂದು ಗುರಿಯನ್ನು ನಾವು ಮುಟ್ಟಬೇಕಾದ್ರೆ, ನಾವು ಮುಟ್ತಕ್ಕಂತಹ ಆ ಒಂದು ಪಾಯಿಂಟನ್ನು ನಾವು ರೀಚ್ ಆಗಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಗಮನ ಬೇರೆ ಕಡೆ ಇರಬಾರ್ದು. ನೋಡ್ರಿ, ಆ ಒಂದು ಕುದುರೆಗೆ ಲಗಾಮನ್ನು ಕಟ್ಟಿರ್ತೈತೆ ಕಟ್ಟಿರ್ತಾರೆ. ಜಸ್ಟ್ ಕುದುರೆಗೆ ಲಗಾಮನ್ನು ಕಟ್ಟಿದಾಗ ಆ ಕುದುರೆ ಏನು ಮಾಡ್ತೈತೆ ಅಂದ್ರೆ ತಾನು ಮುಟ್ತಕ್ಕಂಥ ಪ್ಲೇಸ್ಗೆ ಮಾತ್ರ ಕಾನ್ಸಂಟ್ರೇಟ್ ಇಟ್ಕೊಂಡು ಹೋಗ್ತಾ ಇರ್ತೈತಿ. ಈ ಕಡೆನೂ ಟರ್ನ್ ಆಗಂಗಿಲ್ಲ, ಈ ಕಡೆನೂ ಟರ್ನ್ ಆಗಂಗಿಲ್ಲ. ಸೊ ಆ ರೀತಿ ನಮ್ಮ ಒಂದು ಗುರಿಗಳಿರ್ಬೇಕು. ಅಂದಾಗ ಏನಾಗ್ತೈತೆ ಅಂದ್ರೆ ನಾವು ಈಸಿಯಾಗಿ ಗುರಿಗಳನ್ನು ರೀಚ್ ಮಾಡಲಿಕ್ಕೆ ಸಾಧ್ಯ ಆಗ್ತೈತಿ. ಅದಕ್ಕಾಗಿ ಓದ್ತಕ್ಕಂತಹ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬರೇ ಓದ್ತಾನೆ ಇರ್ತಾರೆ. ಅವ್ರದ್ದು ಗೋಲ್ ಏನಪ್ಪ ಅಂತಂದ್ರೆ, ನಾನು ಎಕ್ಸಾಮ್ನಲ್ಲಿ ಸ್ಕೋರನ್ನು ಮಾಡಬೇಕು, ಎಕ್ಸಾಮ್ನಲ್ಲಿ ಪಾಸ್ ಆಗಬೇಕು, ಜಾಬನ್ನು ತೊಗೋಬೇಕು ಅಂತಕ್ಕಂಥದ್ದು. ಅದೇ ರೀತಿ ಪ್ರತಿಯೊಬ್ಬರು ಸಹಿತ ಎಲ್ಲರ ಒಂದು ಜೀವನದಲ್ಲೂ ಸಹಿತ ಒಂದೊಂದು ಗುರಿಗಳನ್ನು ಇಟ್ಕೊಂಡಿರ್ತೀವಿ. ಸೊ ಆ ಗುರಿಗಳನ್ನು ಮುಟ್ಟಬೇಕಾದ್ರೆ ಸೂಕ್ತವಾಗಿರ್ತಕ್ಕಂತಹ, ಬಲಿಷ್ಠವಾಗಿರ್ತಕ್ಕಂತಹ, ದೃಢವಾಗಿರ್ತಕ್ಕಂತಹ, ಬೆಟ್ಟದಷ್ಟು ಏನಪ್ಪ ಅಂದ್ರೆ ಬಲಿಷ್ಠವಾಗಿರ್ತಕ್ಕಂಥ ಬೆಟ್ಟವನ್ನೇ ಕರಗಿಸ್ಬಿಡ್ತೇನೆ ಅಂತಕ್ಕಂಥ ಆತ್ಮಬಲ, ಆತ್ಮವಿಶ್ವಾಸ ನಮ್ಮಲ್ಲಿದ್ದಾಗ ಮಾತ್ರ ಏನಾಕೈತಿ ಅಂತಂದ್ರೆ ಎಲ್ಲ ಕೆಲಸಗಳು ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಆಗ್ತೈತಿ. ಅದಕ್ಕಾಗಿ ನನ್ನಿಂದ ಏನೂ ಸಾಧ್ಯ ಇಲ್ಲ, ನಾನೇನೂ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಮಾತನ್ನು ಪ್ರತಿಯೊಬ್ಬರು ತೆಗೆದು ಹಾಕಿ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾನೇನು ಮಾಡ್ತೇನೆ ಅಂತಂದ್ರೆ ಎಲ್ಲವನ್ನೂ ಮಾಡ್ತೇನೆ, ನಾನಿರೋದೇ ಕೆಲಸಗಳನ್ನು ಮಾಡಲಿಕ್ಕೆ. I am powerful, I am rich, I am powerful ಅಂತಕ್ಕಂಥ ಒಂದು ಧ್ಯೇಯವಾಕ್ಯವನ್ನು ನಮ್ಮೊಳಗೆ ನಾವು ಹೇಳ್ಕೊಂಡಾಗ ಏನಾಕೈತಿ, ನಮ್ಮಲ್ಲಿರ್ತಕ್ಕಂತಹ ಆತ್ಮವಿಶ್ವಾಸ ಏನಾಕೈತಿ ಅಂದ್ರೆ ಹೊರಗೆ ಬರ್ತಕ್ಕಂಥದ್ದು. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಬೆಟ್ಟದಷ್ಟು ಹ್ಞೂ ಬಲಿಷ್ಠವಾಗಿರ್ತಕ್ಕಂತಹ ಆತ್ಮ ವಿಶ್ವಾಸವನ್ನು ನಿಮ್ಮಲ್ಲಿ ಇಟ್ಕೊಂಡು ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ ಒಳ್ಳೆಯ ರೀತಿಯ ಒಂದು ಲೈಫನ್ನು ಲೀಡ್ ಮಾಡಿರಿ ಅಂತ ಹೇಳ್ತಾ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.